Bike ಟ್ಯಾಕ್ಸಿಗೆ ಸಿಕ್ಕಾಕಿದೆ ಗ್ರೀನ್ ಸಿಗ್ನಲ್. ಇನ್ಮುಂದೆ ಬೈಕ್ ಟ್ಯಾಕ್ಸಿನ ಯಾರೆಲ್ಲ ಅವಲಂಬಿಸಿದ್ರು ಅವ್ರಿಗೆಲ್ರಿಗೂ ಕೂಡ ಇದು ಖುಷಿಯ ವಿಚಾರ. ಇನ್ಮೇಲೆ ಆಟೋಗೆ ಡಬಲ್ ದುಡ್ಡು ಕೊಡ್ಬೇಕಲ್ಲಪ್ಪ ಅಂತ ಹೇಳಿ ಯೋಚನೆ ಮಾಡ್ಬೇಕಿಲ್ಲ. ಬೈಕ್ ಸವಾರಿಗಂತೂ ಇದು ಬಿಗ್ ಗುಡ್ ನ್ಯೂಸೇ ಸರಿ. ಬೈಕ್ ಟ್ಯಾಕ್ಸಿ ಗ್ರೀನ್ ಸಿಗ್ನಲ್ ವಿಶೇಷ ಚರ್ಚೆಗೆ ಸ್ವಾಗತ. ನಾನು ಭುವನ. ಕಳೆದ ಜೂನ್ ಹದಿನಾರರಂದು karnataka ಸರ್ಕಾರ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಯ ಸೇವೆಯನ್ನ ಬ್ಯಾನ್ಗೊಳಿಸಿತ್ತು. ಈ ಹಿನ್ನೆಲೆ ಇದರ ವಿರುದ್ಧ ಭಾರಿ ಪ್ರತಿಭಟನೆ ಕೂಡ ನಡೀತು. ಇದೇ ಸಂದರ್ಭದಲ್ಲಿ ಈಗ ಸರ್ಕಾರ ಮತ್ತೆ ಬೈಕ್ ಟ್ಯಾಕ್ಸಿಗೆ ಅನುಮತಿಯನ್ನ ನೀಡ್ತಾ ಇದೆ. ಒಂದಿಷ್ಟು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದೆ, ಅದನ್ನ ನೀವು ಅವಲಂಬನೆ ಮಾಡಬೇಕು. ಹಾಗಿದ್ದಲ್ಲಿ ನೀವು ಬೈಕ್ ಟ್ಯಾಕ್ಸಿನ ಉಪಯೋಗಿಸಬಹುದು. ಜೊತೆಗೆ ಎಲ್ಲ ಆಪ್ ನಲ್ಲೂ ಕೂಡ ಬೈಕ್ ಟ್ಯಾಕ್ಸಿಗೆ ಇನ್ಮೇಲೆ ನಿಮ್ಗೆ ಅವಕಾಶ ಸಿಗುತ್ತೆ ಅನ್ನುವಂತ ಹೇಳೋದರ ಮುಖಾಂತರ ಗುಡ್ news ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ನೋಡಿ, ಸಾಕಷ್ಟು ಈ ವಿಚಾರ ಬ್ಯಾನ್ ಆದಾಗ, ನಿಷೇಧ ಅಂತ ಹೇಳಿದಾಗ ಒಂದಿಷ್ಟು ತೀವ್ರ ಚರ್ಚೆಗಳು ಕೂಡ ಆಗ್ತಾ ಇತ್ತು. ತುಂಬಾ ಜನ ಇದನ್ನ ಅವಲಂಬನೆ ಆಗಿದ್ರು. ಮಹಿಳೆಯರಾಗಿರ್ಬೋದು, ರ್ಯಾಪಿಡೋ ಓಡಿಸ್ತಾ ಇರುವಂತ ಚಾಲಕರಾಗಿರ್ಬೋದು, ಸಾಕಷ್ಟು ಜನ ಇದನ್ನ ಅವಲಂಬನೆ ಮಾಡ್ಕೊಂಡಿದ್ರು. ರ್ಯಾಪಿಡೋ ಓಡಿಸಿ ಸಾಕಷ್ಟು ಜನ ಸ್ಕೂಲ್ ಕಾಲೇಜ್ ಫೀಸ್ ಅನ್ನ ಕಟ್ತಾ ಇದ್ರು, ಪಾಕೆಟ್ ಮನಿಯನ್ನ ಮಾಡ್ಕೊಳ್ತಾ ಇದ್ರು. ಇನ್ನು ಮಹಿಳೆಯರಿಗೂ ಕೂಡ ಇದು ಸಾಕಷ್ಟು ಹೆಲ್ಪ್ ಆಗ್ತಾ ಇತ್ತು. ಅವರು ಕೂಡ ರ್ಯಾಪಿಡೋನ ಓಡಿಸ್ತಾ ಇದ್ರು, ಬೈಕ್ ಟ್ಯಾಕ್ಸಿಗಳನ್ನ ಓಡಿಸೋದ್ರ ಮುಖಾಂತರ ಅವರ ಒಂದು ಜೀವನವನ್ನ ಸಾಗಿಸ್ತಾ ಇದ್ರು. ಆ ರೀತಿಯಾಗಿ ಸಡನ್ ಆಗಿ ಇಲ್ಲ ಬೈಕ್ ಟ್ಯಾಕ್ಸಿ ಓಡಿಸಬಾರ್ದು, ಇದು ನಿಷೇಧ ಅಂತ ಹೇಳಿದಾಗ ಎಲ್ಲರಿಗೂ ಕೂಡ ಒಂದು ಆಶ್ಚರ್ಯ ಆಗಿತ್ತು, ಒಂದಿಷ್ಟು ಬೇಜಾರು ಕೂಡ ಆಗಿತ್ತು ವಿಚಾರ ಹೊರಗೆ ಬಂದಾಗ. ಆದ್ರೆ ಈಗ ಆ ಬೇಜಾರನ್ನ ಕಳೆಯೋದಕ್ಕೆ ಮತ್ತೆ ಒಂದಿಷ್ಟು ಗೈಡ್ ಲೈನ್ ಗಳನ್ನ ಕೊಟ್ಟಿದೆ. ಇನ್ಮೇಲೆ ನೀವು ಏನು ಬೈಕ್ ಟ್ಯಾಕ್ಸಿನ ಬಳಸಬಹುದು, ಓಡಿಸಬಹುದು, ಜೊತೆಗೆ ಪ್ರಯಾಣಿಕರು ಸೇಫ್ ಆಗಿ ಓಡಾಡಬಹುದು ಅನ್ನುವಂತ ನಿಟ್ಟಿನಲ್ಲಿ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಏನು ಖಾಸಗಿ ಬೈಕ್ಗಳನ್ನ ಪ್ರಯಾಣಿಕರು ಸಂಚರಿಸಬೇಕಾದ್ರೆ ಸಾಕಷ್ಟು ಒಂದಿಷ್ಟು ಪ್ರೊಸೀಜರ್ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಅಂದ್ರೆ ಅಗ್ರಿಗೇಟ್ಗಳ ಅನುಮತಿ ಏನಿರುತ್ತೆ ಅಂದ್ರೆ ಆಪ್ಗಳಲ್ಲಿ ನೀವು ಸರಿಯಾದ ರೀತಿಯಲ್ಲಿ ದಾಖಲೆಗಳು ಎಲ್ಲ ಇದೆಯಾ, ಡ್ರೈವಿಂಗ್ ಲೈಸೆನ್ಸ್ ಇದೆಯಾ, ನಿಮ್ಮ ಏನು ಗ್ರೀನ್ ಬೋರ್ಡ್ ಇದೆಯಾ ಅನ್ನುವಂತ ನಿಟ್ಟಿನಲ್ಲಿ ಎಲ್ಲಾ ದಾಖಲೆಗಳನ್ನ ನೀವು ಪರಿಶೀಲನೆ ಮಾಡಿದ ಬಳಿಕ ಅಗ್ರಿಗೇಟರ್ ಅನುಮತಿ ಕೊಟ್ರೆ ನೀವು ಓಡಿಸ್ಬೋದು. ಇದಾದ ಬಳಿಕ ಇದರಿಂದ ಸಂಚಾರ ದಟ್ಟಣೆ ಆಗಿರ್ಬೋದು, ಒಂದಿಷ್ಟು ಮಾಲಿನ್ಯ ಪರಿಸರದಲ್ಲಿ ಸಾಕಷ್ಟು ಮಾಲಿನ್ಯ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಈಗ ರ್ಯಾಪಿಡೋ ಏನಾದ್ರೂ ಬಂದಲ್ಲಿ, ಟ್ಯಾಕ್ಸಿಗಳು ಬಂದಲ್ಲಿ ಸಂಚಾರ ದಟ್ಟಣೆ ಕೂಡ ಕಮ್ಮಿ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಟೂ ವೀಲರ್ನ ಅವಲಂಬನೆ ಮಾಡಿದ್ರೆ ಅಲ್ಲಿ ಒಂದಿಷ್ಟು ದಿನ ಕಾರ್ಗಳನ್ನ ಓಡಿಸೋದು ಕಮ್ಮಿ ಆಗುತ್ತೆ. ಆ ಅವ್ರದೇ ಕಾರ್ಗಳನ್ನ ಓಡಿಸೋದು ತಂದಾಗ ಅಥವಾ ಎಲ್ಲರೂ ಅವ್ರ ಬೈಕ್ಗಳನ್ನ ರೋಡ್ ತಂದಾಗ ಸಾಕಷ್ಟು ಟ್ರಾಫಿಕ್ ದಟ್ಟಣೆ ಜಾಸ್ತಿ ಆಗುತ್ತೆ, ಮತ್ತೆ ಓಡಾಡೋದಕ್ಕೂ ಕೂಡ ಕಿರಿಕಿರಿ ಆಗುತ್ತೆ. ಇನ್ನು ವಾಹನಗಳ ಸಂಖ್ಯೆ ಜಾಸ್ತಿ ಆದಾಗ ಕೂಡ ಮಾಲಿನ್ಯ ನಿಯಂತ್ರಣ ಕೂಡ ಜಾಸ್ತಿ ಆಗುತ್ತೆ. ಆದ್ರೆ ಇಲ್ಲಿ ರ್ಯಾಪಿಡೋ ಟ್ಯಾಕ್ಸಿಯನ್ನ ಅವಲಂಬನೆ ಮಾಡಿದಾಗ ಮಾಲಿನ್ಯ ನಿಯಂತ್ರಣ ಮಾಡೋದು ಕೂಡ ಸಾಧ್ಯ ಆಗುತ್ತೆ. ಇನ್ನು ಜೊತೆಗೆ ಏನು ಪ್ರೈಸ್ ಅನ್ನ ನೋಡೋದಾದ್ರೆ ಪ್ರಯಾಣಿಕರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ಆಟೋದವರು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಮೀಟರ್ ಮೇಲೆ ನೂರ್ ಕೊಡಿ, ಐವತ್ತು ರೂಪಾಯಿ ಕೊಡಿ ಅಥವಾ ಡಬಲ್ ಮೀಟರ್ ಈ ರೀತಿಯಾಗಿ ಹೇಳೋ ಸಂದರ್ಭಗಳು ಜಾಸ್ತಿ ಇರುತ್ತೆ. ಮಾರ್ನಿಂಗ್ ಅಥವಾ ನೈಟ್ ಲೇಟ್ ನೈಟ್ ಆಗಿ ಹೋದಾಗ ನಾವು ಆಟೋದವ್ರ ಹತ್ರ ಹೋದಾಗ ಖಂಡಿತವಾಗ್ಲೂ ಡಬಲ್ ದುಡ್ಡನ್ನ ವಸೂಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಪ್ರಯಾಣಿಕರು ಕೂಡ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ರು. ಹಾಗಾಗಿ ಆ ರ್ಯಾಪಿಡೋ ಟ್ಯಾಕ್ಸಿ ಬಂದಲ್ಲಿ ಒಂದಿಷ್ಟು ದರದಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸವನ್ನ ನಾವು ನೋಡ್ಬೋದು. ಹಾಗಾಗಿ ಎಲ್ಲಾ ಪ್ರಯಾಣಿಕರಿಗೂ ಇದು ಕೈಗೆಟುಕುವ ದರದಲ್ಲಿ ಸಿಗುತ್ತೆ. ಹಾಗಾಗಿ ಇದು ಒಳ್ಳೆ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸಾರಿಗೆ ಏನು ಸ್ಥಳೀಯ ಸಾರಿಗೆ ಅಭಿವೃದ್ಧಿ ಇದೆ, ಅದನ್ನು ಕೂಡ ನಾವು ಉತ್ತಮವಾಗಿ ಇಲ್ಲಿ ಮಾಡಬಹುದು. ಅದನ್ನು ಕೂಡ ಆ ಸಾರಿಗೆ ಅಭಿವೃದ್ಧಿ ಜೀವನವನ್ನ ಕೂಡ ಉತ್ತಮವಾಗಿ ರೂಪಿಸಬಹುದು. ಆ ಅವಕಾಶ ಕೂಡ ರ್ಯಾಪಿಡೋ ಟ್ಯಾಕ್ಸಿಯಿಂದ ಸಿಗುತ್ತೆ. ಇನ್ನು ವಾಹನ ಮೋಟಾರ್ ಕಾಯ್ದೆ ಏನಿದೆ ಆ ಸೆಕ್ಷನ್ ಅಡಿಯಲ್ಲಿ ಅಗ್ರಿಗೇಟರ್ಗಳ ಖಾಸಗಿ ವಾಹನಗಳು ಏನಿದೆ ಅವುಗಳನ್ನ ಪ್ರಯಾಣಿಕರಿಗೆ ಸಂಚರಿಸೋದಕ್ಕೆ ಅವಕಾಶ ಕೂಡ ಸಿಗುತ್ತೆ. ಅಂದ್ರೆ ಈಗ ತುಂಬಾ ಜನ ಅವ್ರದೇ ಬೈಕ್ ಇರಲ್ಲ, ಆದ್ರೆ ಬೇರೆ ಬೇರೆಯಾಗಿ ರೀತಿಯಾಗಿ ಅಥವಾ ಈಗ ನೋಡ್ತಾ ಇರ್ಬೋದು ಸಾಕಷ್ಟು ಎಲೆಕ್ಟ್ರಿಕಲ್ ವೆಹಿಕಲ್ ಬಂದಿದೆ. ಆ ವೆಹಿಕಲ್ ಕೂಡ ಸಾಕಷ್ಟು ಜನ ಡೆಲಿವರಿಯನ್ನ ಮಾಡ್ತಾರೆ, ಬೈಕ್ ಟ್ಯಾಕ್ಸಿನ ಓಡಿಸ್ತಾರೆ. ಆ ರೀತಿಯಾದ ಆ ರೀತಿಯಾದಂತಹ ಆಪ್ಷನ್ಗಳನ್ನ ಯೂಸ್ ಮಾಡ್ಕೊಂಡಾಗ ನಿಜಕ್ಕೂ ಇದು ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ದೈನಂದಿನ ಅಂದ್ರೆ ನಾವು ದಿನನಿತ್ಯ ಹೋಗ್ಬೇಕಾದ್ರೆ ಸಾಕಷ್ಟು ಕಿರಿಕಿರಿಯನ್ನ ಆಗ್ತಾ ಇರುತ್ತೆ. ನಮ್ದೇ ಗಾಡಿ ತಗೊಂಡ್ ಹೋದ್ರೆ ಪೆಟ್ರೋಲ್ ವ್ಯಯ ಆಗುತ್ತೆ, ಸಮಯನೂ ಕೂಡ ವ್ಯಯ ಆಗುತ್ತೆ. ಆದ್ರೆ ರ್ಯಾಪಿಡೋ ಟ್ಯಾಕ್ಸಿನ ನಾವು ಯೂಸ್ ಮಾಡ್ಬೇಕಾದ್ರೆ ಅದೇ ದುಡ್ಡಿನಲ್ಲಿ ನಾವು ಆರಾಮಾಗಿ ಹೋಗಿ ತಲುಪಕ್ ಈಸಿ ಆಗುತ್ತೆ, ಜೊತೆಗೆ ಅಮೌಂಟ್ ಕೂಡ ಕಮ್ಮಿ ಆಗುತ್ತೆ, ನಾವು ಪೆಟ್ರೋಲ್ ದುಡ್ಡನ್ನ ಉಳಿಸಕ್ಕಾಗತ್ತೆ. ಹಾಗಾಗಿ ನಮಗಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಶುಲ್ಕ ಏನಿತ್ತೆ ಅದು ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನ್ ರೂಲ್ಸ್ ನ ಫಾಲೋ ಮಾಡ್ಬೇಕಾಗತ್ತೆ ರ್ಯಾಪಿಡೋ ಟ್ಯಾಕ್ಸಿನ ನಾವು ಓಡಿಸ್ಬೇಕಾದ್ರೆ ಅಂತ ನೋಡಿದ್ರೆ, ಮೊದಲನೇದಾಗಿ ಕರೆಕ್ಟ್ ಆಗಿ ವೆಹಿಕಲ್ ನಿಮ್ಮ ಹೆಸರಿನಲ್ಲಿ ರಿಜಿಸ್ಟರ್ ಇದ್ರೆ ಮಾತ್ರ ನೀವು ಓಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಏನು ನೀವು ನಾನು ಆಗ್ಲೇ ಹೇಳಿದ ಹಾಗೆ ಏನು ಎಲೆಕ್ಟ್ರಿಕಲ್ ವೆಹಿಕಲ್ ಅನ್ನ ಅವಲಂಬನೆ ಮಾಡಬಾರ್ದು. ಯಾಕಂದ್ರೆ ಎಲೆಕ್ಟ್ರಿಕಲ್ ವೆಹಿಕಲ್ ಅನ್ನ ಯೂಸ್ ಮಾಡುವಾಗ ಯಾರು ಎಲ್ಲಿ ಓಡಿಸ್ತಾ ಇದ್ದಾರೆ ಅಂತ ಸರಿಯಾಗಿ ಮಾಹಿತಿ ಸಿಗೋದಿಲ್ಲ. ಆಮೇಲೆ ರಿಜಿಸ್ಟರ್ ಕೂಡ ಅದು ಎಲ್ಲಾಗಿರುತ್ತೆ ಅಂತ ನೋಡೋಕ್ಕಾಗೋದಿಲ್ಲ. ಮತ್ತೆ ಆಕ್ಸಿಡೆಂಟ್ ಆದ ನಿಟ್ಟಿನಲ್ಲಿ ಅಂದ್ರೆ ಪ್ರಯಾಣಿಕರು ನಿಮ್ ಜೊತೆಗೆ ಬರೋ ಬರುವಾಗ ಏನಾದ್ರೂ ಚಿಕ್ಕ ಪುಟ್ಟ ಕಿರಿಕಿರಿ ಆದ್ರೆ ಅಥವಾ ಆಕ್ಸಿಡೆಂಟ್ ಆದ್ರೆ ಒಂದಿಷ್ಟು ಅಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗೋ ಸಾಧ್ಯತೆಗಳು ತುಂಬಾ ಕಮ್ಮಿ ಇರುತ್ತೆ. ಮತ್ತೆ ಜೀವದ ಪ್ರಶ್ನೆ. ಹಾಗಾಗಿ ನಿಮ್ಮ ಬೈಕ್ ನಿಮ್ಮ ಹೆಸರಲ್ಲೇ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಕೂಡ ನಿಮ್ಮ ಹೆಸರಲ್ಲೇ ಇರಬೇಕು, ವಾಹನ ನಿಮ್ಮದೇ ಆಗಿರ್ಬೇಕು, ಜೊತೆಗೆ ಗ್ರೀನ್ ಬೋರ್ಡ್ ಅನ್ನ ನೀವು ಅಳವಡಿಕೆ ಮಾಡಬೇಕು, ಮತ್ತೆ ಯೆಲ್ಲೋ ಬೋರ್ಡ್ ನ ತಗೊಳ್ಳೋರು ಯೆಲ್ಲೋ ಬೋರ್ಡ್ ನ ಕೂಡ ತಗೋಬೇಕು ಅನ್ನುವಂತ ಒಂದು ರೂಲ್ಸ್ ಅನ್ನ ಈಗ ಕೇಂದ್ರ ಸರ್ಕಾರ ಹಾಕಿದೆ. ಆದ್ರೆ ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ರ್ಯಾಪಿಡೋ ಟ್ಯಾಕ್ಸಿಗೆ ಏನೋ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಆದ್ರೆ ರಾಜ್ಯ ಸರ್ಕಾರ ಇನ್ನೂ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಇದನ್ನ ನೀವು ಜ್ಞಾಪಕ ಇಟ್ಕೋಬೇಕು. ಯಾಕಂದ್ರೆ ಈಗಾಗ್ಲೇ ಕೇಂದ್ರ ಸರ್ಕಾರ ಹೇಳಿದೆ ಅನುಮತಿ ಇದೆ, ಆದ್ರೆ ಆಯಾ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಏನು ಅನುಮತಿ ಕೊಟ್ಟಿದೆ ಅದೇ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಆಯಾ ಭಾಗಗಳಲ್ಲಿ ರಾಜ್ಯ ಸರ್ಕಾರ ಅನುಮತಿಯನ್ನ ಕೊಡಬೇಕು. ಆಗ್ಲೇ ಮಾತ್ರ ಅನುಮತಿ ಸಿಕ್ಕಿದ್ದಲ್ಲಿ ಮಾತ್ರ ನೀವು ರ್ಯಾಪಿಡೋ ಟ್ಯಾಕ್ಸಿನ ಓಡ್ಸಕ್ಕಾಗತ್ತೆ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಕೇಂದ್ರದಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ ರಾಜ್ಯದಲ್ಲೂ ಕೂಡ ಸಿಗಬಹುದು ಅನ್ನುವಂತ ಭರಸ್ ಭರವಸೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. ಇನ್ನು ರ್ಯಾಪಿಡೋ ಟ್ಯಾಕ್ಸಿ ಬ್ಯಾನ್ ಆಗುತ್ತೆ ಅಂತ ಹೇಳಿದಾಗ ಸಾಕಷ್ಟು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಪ್ರತಿಭಟನೆ ನಡೀತಾ ಇದ್ರೆ, ಆದ್ರೆ ವಿದ್ಯಾರ್ಥಿಗಳ ಅನುಕೂಲವನ್ನ ಇಲ್ಲಿ ನೋಡ್ಬೇಕಾದ್ರೆ ರ್ಯಾಪಿಡೋ ಅಥವಾ ಬಂದಲ್ಲಿ ಒಳ್ಳೇದಾಗುತ್ತೆ. ಜೊತೆಗೆ ಬೇಗ ಎಲ್ಲೋ ಹೋಗ್ಬೇಕು ಅರ್ಜೆಂಟ್ ಇದ್ದವ್ರಿಗೆ ಕೂಡ ಇದು ಸಾಕಷ್ಟು ಹೆಲ್ಪ್ ಆಗುತ್ತೆ. ಮತ್ತೆ ಅಮೌಂಟ್ ವಿಚಾರದಲ್ಲೂ ಕೂಡ ಸಾಕಷ್ಟು ಜನರಿಗೆ ಇದು ಓಕೆ, ನಾವು ಹೋಗಬಹುದು, ಅಗ್ಗದ ದರದಲ್ಲಿ ನಾವು ಪ್ರಯಾಣ ಮಾಡಬಹುದು ಅನ್ನುವಂತ ಒಂದಿಷ್ಟು ಆಲೋಚನೆಗಳನ್ನ ರ್ಯಾಪಿಡೋ ಟ್ಯಾಕ್ಸಿ ಕೊಟ್ಟಿತ್ತು. ಹಾಗಾಗಿ ರ್ಯಾಪಿಡೋ ಟ್ಯಾಕ್ಸಿ ಬರಬೇಕು ಅಂತ ಹೇಳಿ ಸಾಕಷ್ಟು ಜನ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರವು ಕೂಡ ಇನ್ನೇನು ಗ್ರೀನ್ ಸಿಗ್ನಲ್ ಕೊಡುತ್ತೆ. ಸದ್ಯಕ್ಕೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿರೋದು ಸಾಕಷ್ಟು ಜನರಲ್ಲಿ ಸಂತೋಷವನ್ನ ಮೂಡಿಸಿದೆ ಅಂತಾನೆ ಹೇಳ್ಬೋದು. ಎಸ್, ನೋಡಿದ್ರಲ್ಲ ವೀಕ್ಷಕರು, ಇದಾಗಿತ್ತು ಈ ಹೊತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್. ಮತ್ತೊಂದು ಟಾಪಿಕ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.